ಮಂಡ್ಯದ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. ಸಭೆ ಬಳಿಕ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಟ್ರಯಲ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಡ್ರಿಲ್ಲಿಂಗ್ ಕಾರ್ಯ ಕೂಡ ಶುರುವಾಗಿತ್ತು. ಆದ್ರೀಗ ಮಂಡ್ಯದ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಸದ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಅನ್ನ ಕೊಡಲಾಗಿದೆ. ಸಭೆ ಮಾಡಿದ್ರು ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು. ಅದಾದ ಬಳಿಕ ಈ ಹೇಳಿಕೆ ಕೊಟ್ಟಿದ್ದಾರೆ. ಜುಲೈ 15ಕ್ಕೆ ಕೋರ್ಟ್ ವಿಚಾರಣೆ ಮುಂದೂಡಿದೆ. ಆ ವೇಳೆಗೆ ಒಂದು ತೀರ್ಮಾನವನ್ನ ಕೈಗೊಳ್ತೇವೆ. ಕೋರ್ಟ್ಗೆ ಸರ್ಕಾರದಿಂದ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಜುಲೈ 15ರವರೆಗೆ ಯಾವುದೇ ಟ್ರಯಲ್ ಬ್ಲಾಸ್ಟ್ ಮಾಡೋದಿಲ್ಲ ಅಂತ ಚಲುವರಾಯಸ್ವಾಮಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಸಭೆ ನಡೀತು. ಆ ಸಭೆಯಲ್ಲಿ ಒಂದಿಷ್ಟು ಚರ್ಚೆ ಆಗಿದೆ. ಯಾಕೆಂದ್ರೆ ರೈತರು ಪ್ರತ್ಯೇಕವಾಗಿ ಒಂದ್ ಕಡೆ ಪರವಾಗಿ ಒಂದ್ ಕಡೆ ವಿರೋಧವಾಗಿ ಪ್ರತಿಭಟಿಸ್ತಾ ಇದ್ರು, ಟ್ರಯಲ್ ಬ್ಲಾಸ್ಟ್ ಮಾಡಬೇಡಿ ಅಂತ. ಹಾಗಾಗಿ ಒಂದು ಸಭೆ ಕೂಡ ನಡೆಸಿದ್ರು ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು. ಆ ಸಭೆಯ ಬಳಿಕ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಆ ಕುರಿತಂತೆ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಜುಲೈ 15ರ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ತೀರ್ಮಾನ ಅಂತ ತೆಗೆದುಕೊಳ್ತೇವೆ. ಕೋರ್ಟ್ನಲ್ಲಿ ವಿಚಾರಣೆ ಕೂಡ ಮುಂದೂಡಿಕೆ ಮಾಡಲಾಗಿದೆ. ಕೋರ್ಟ್ನಲ್ಲಿ ಏನ್ ವಿಚಾರಣೆ ಆಗುತ್ತೆ, ಏನ್ ತೀರ್ಮಾನವನ್ನ ತೆಗೆದುಕೊಳ್ತಾರೆ ನೋಡ್ಬೇಕಾಗುತ್ತೆ. ಸದ್ಯಕ್ಕೆ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ತಾತ್ಕಾಲಿಕ ಬ್ರೇಕ್ ಅನ್ನ ಕೊಟ್ಟಿದ್ದೇವೆ ಅಂತ ಚಲುವರಾಯಸ್ವಾಮಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಂತ ಈಗಾಗಲೇ ಪೊಲೀಸ್ ಬಿಗಿ ಭದ್ರತೆಯ ಜೊತೆಗೆ ಡ್ರಿಲ್ಲಿಂಗ್ ಕಾರ್ಯವನ್ನ ಕೂಡ ಮೊನ್ನೆಯಿಂದ ಶುರು ಮಾಡಲಾಗಿತ್ತು ಬೇಬಿ ಬೆಟ್ಟದ ಸಮೀಪದಲ್ಲಿ. ಆದ್ರೀಗ ಟ್ರಯಲ್ ಬ್ಲಾಸ್ಟ್ ಮಾಡಬಾರ್ದು, ಅದೇ ರೀತಿಯಾಗಿ ಡ್ರಿಲ್ಲಿಂಗ್ ಕಾರ್ಯ ಕೂಡ ಸ್ಥಗಿತ ಮಾಡಿ ಅಂತ ರೈತರು ಪ್ರತಿಭಟಿಸ್ತಾ ಇದ್ರು, ವಿರೋಧಿಸ್ತಾ ಇದ್ರು. ಹಾಗಾಗಿ ಒಂದಷ್ಟು ಗೊಂದಲ ಆಯ್ತು, ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಮಾಡಬಾರ್ದು ಅಂತ. ಹಾಗಾಗಿ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ನಡೀತು. ಆ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆ ಆಗಿದೆ. ಈ ಒಂದು ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಿದ್ರೆ ಏನೆಲ್ಲ ಹಾನಿ ಆಗುತ್ತೆ, ಮಾಡದೆ ಇದ್ರೆ ಏನಾಗುತ್ತೆ, ಆ ಕುರಿತಂತೆ ಒಂದಷ್ಟು ಚರ್ಚೆ ಕೂಡ ಆಗಿದೆ. ಆ ಚರ್ಚೆಯಾದ ಬಳಿಕ ಚಲುವರಾಯಸ್ವಾಮಿ ಅವರು ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಕೋರ್ಟ್ನಲ್ಲಿ 15ನೇ ತಾರೀಕಿಗೆ ಅಂತ ವಿಚಾರಣೆಯನ್ನ ಮುಂದೂಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ವಿಚಾರಣೆ ಆದ ಬಳಿಕ ಏನ್ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅದರ ಆಧಾರದ ಮೇಲೆ ಟ್ರಯಲ್ ಬ್ಲಾಸ್ಟ್ ಮಾಡಬೇಕೋ ಮಾಡಬಾರ್ದೋ ಅದ್ರ ಬಗ್ಗೆ ನಾವು ಕೂಡ ಕ್ರಮವನ್ನ ತೆಗೆದುಕೊಳ್ತೇವೆ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಈ ಟ್ರಯಲ್ ಬ್ಲಾಸ್ಟ್ ಮಾಡೋದು ಬೇಡ, ಅದಕ್ಕೆ ಬ್ರೇಕ್ ಅನ್ನ ಕೊಡೋಣ ಅಂತ ಈಗ ಸ್ಟಾಪ್ ಮಾಡೋದಕ್ಕೆ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ. ಡ್ರಿಲ್ಲಿಂಗ್ ಕಾರ್ಯವನ್ನ ಈಗಾಗಲೇ ಪೊಲೀಸರ ಭದ್ರತೆಯ ಜೊತೆಗೆ ಶುರು ಮಾಡಿದ್ರು, ಅದೆಲ್ಲದಕ್ಕೂ ಕೂಡ ಈಗ ಬ್ರೇಕ್ ಬಿದ್ದಿದೆ. ಆ ಮೂಲಕ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ ರೈತರಿಗೆ ಒಂದ್ ರೀತಿಯಾಗಿ ಉತ್ತರ ಸಿಕ್ಕಿದೆ. ಸದ್ಯಕ್ಕೆ ಯಾವುದೇ ರೀತಿಯ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ರೈತರು ಕೂಡ ಈ ಜಾಗದಲ್ಲಿ ಬಂದು ಪ್ರತಿಭಟನೆ ಮಾಡೋದು ಅಥವಾ ವಿರೋಧವನ್ನ ವ್ಯಕ್ತಪಡಿಸುವಂತ ಅಗತ್ಯ ಈಗ ಇರೋದಿಲ್ಲ. ಯಾಕೆಂದ್ರೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. ಇಲ್ಲಿವರೆಗೂ ಕೂಡ ಒಂದಷ್ಟು ಗೊಂದಲಗಳಿದ್ವು, ಇಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಮಾಡಬಾರ್ದು ಅಂತ. ಮಾಜಿ ಸಂಸದೆ ಸುಮಲತಾ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ರು. ಟ್ರಯಲ್ ಬ್ಲಾಸ್ಟ್ ಮಾಡೋದು ಬೇಡ, ಬೇಬಿ ಬೆಟ್ಟದಲ್ಲಿ ಮಾಡಿದ್ದೆ ಆದ್ರೆ KRS ಡ್ಯಾಮ್ಗೆ ಹಾನಿ ಉಂಟಾಗುತ್ತೆ, ಡ್ಯಾಮೇಜ್ ಆಗುತ್ತೆ, ಹಾಗಾಗಿ ಬೇಡ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಕೋರ್ಟ್ನಲ್ಲಿ ಕೂಡ ಅರ್ಜಿ ಸಲ್ಲಿಕೆ ಆಗಿತ್ತು. ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ಚಲುವರಾಯಸ್ವಾಮಿ ಅವರು ಕೂಡ 15ನೇ ತಾರೀಕಿನ ನಂತರ ಇದಕ್ಕೆ ಸಂಬಂಧಿಸಿದಂತೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಇದಕ್ಕೀಗ ಪರ ವಿರೋಧಗಳು ಇರೋದ್ರಿಂದ ಸದ್ಯಕ್ಕೆ ಯಾವುದೇ ಟ್ರಯಲ್ ಬ್ಲಾಸ್ಟ್ ಅಥವಾ ಡ್ರಿಲ್ಲಿಂಗ್ ಕಾರ್ಯವನ್ನ ಮಾಡೋದು ಬೇಡ ಅಂತ ಈ ಕಾರ್ಯವನ್ನ ಈಗ ಸ್ಥಗಿತಗೊಳಿಸಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಈಗಾಗಲೇ ಮಂಡ್ಯದಲ್ಲಿ ಇರುವಂತಹ ಈ ಬೇಬಿ ಬೆಟ್ಟ ಏನಿದೆ, ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಅಂತ ಒಂದಷ್ಟು ಪರ ವಿರೋಧ ಕೂಡ ವ್ಯಕ್ತವಾಗ್ತಾ ಇತ್ತು. ಚಲುವರಾಯಸ್ವಾಮಿ ಅವರು ಒಂದು ಸಭೆ ನಡೆಸುವ ಮೂಲಕ ಸದ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಅನ್ನ ಕೊಟ್ಟಿದ್ದಾರೆ, ಟ್ರಯಲ್ ಬ್ಲಾಸ್ಟ್ ಮಾಡೋದು ಬೇಡ ಅಂತ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು ಅಂತ?
ಸೊ ಏನೋ ಇವತ್ತು ಮಂಡ್ಯದ ಜಿಲ್ಲಾ ಪಂಚಾಯತಿ ಕಾವೇರಿ ಸಭಾಂಗಣದಲ್ಲಿ ಟ್ರಯಲ್ ಬ್ಲಾಸ್ಟ್ ವಿಚಾರವಾಗಿ ಒಂದು ಮಹತ್ವದ ಸಭೆ ಕೂಡ ನಡೆದಿರ್ತಕ್ಕಂಥದ್ದು. ಈ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದಂತ ಸಚಿವ ಚಲುವರಾಯಸ್ವಾಮಿ ಅವರು ಸಾಕಷ್ಟು ಒಂದು ಅಧಿಕಾರಿಗಳು ಮತ್ತೆ ಏನು ರೈತರು ಮತ್ತೆ ಹೋರಾಟಗಾರರಿಂದ ಒಂದಷ್ಟು ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಿದ್ರು. ಎಲ್ಲರೂ ಕೂಡ ಒಕ್ಕಲಿನಿಂದ ಯಾವುದೇ ಕಾರಣಕ್ಕೂ ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡಬಾರ್ದು, ಜೊತೆಗೆ KRS ಅಣೆಕಟ್ಟೆಯ ಹಿತದೃಷ್ಟಿಯಿಂದ 20 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಸಂಪೂರ್ಣವಾಗಿ ಶಾಶ್ವತವಾಗಿ ಮಾಡಿದ್ರು. ಹೀಗಾಗಿ ಒಂದ್ ಜೊತೆನಲ್ಲಿ ಏನು ಅಧಿಕಾರಿಗಳು ಮತ್ತೆ ಒಂದು ತಜ್ಞರ ವಿರುದ್ಧವಾಗೂ ಕೂಡ ಮಾತನಾಡಿದಂತ ಒಂದು ಸಂದರ್ಭ ಕೂಡ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಅಂತಿಮವಾಗಿ ಏನು ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು, ಏಕೆಂದ್ರೆ ನಿನ್ನೆ ಜುಲೈ 5ಕ್ಕೆ ಇದ್ದಂತ ಒಂದು ನ್ಯಾಯಾಲಯದ ವಿಚಾರಣೆ ಈಗ 15ಕ್ಕೆ, ಜುಲೈ 15ಕ್ಕೆ ಮುಂದೂಡಿರ್ತಕ್ಕಂಥದ್ದು. ಹೀಗಾಗಿ ಜುಲೈ 15ರವರೆಗೂ ಕೂಡ ಯಾವುದೇ ತರದ ಒಂದು ಟ್ರಯಲ್ ಬ್ಲಾಸ್ಟ್ ನ ಮಾಡಬಾರ್ದು ಅಂತೇಳಿ ಒಂದು ತೀರ್ಮಾನ, ತಾತ್ಕಾಲಿಕವಾದಂತ ಒಂದು ತೀರ್ಮಾನವನ್ನ ತಗೊಂಡಿರ್ತಕ್ಕಂಥದ್ದು. ಅಂದ್ರೆ ಜುಲೈ 15ರವರೆಗೆ ಆಗಿ ಏನು ವಿಚಾರಣೆ ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ವಿಚಾರಣೆ ವೇಳೆಗೆ ಒಂದು ಸರ್ಕಾರ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ಕೋರ್ಟ್ಗೆ ಒದಗಿಸುವಂತದ್ದು, ಜೊತೆಗೆ ಒಂದು ಕೋರ್ಟ್ಗೆ ಏನು ಈ ವಿಚಾರವಾಗಿ ಟ್ರಯಲ್ ಬ್ಲಾಸ್ಟ್ಗೆ ವಿಚಾರವಾಗಿ ಏನೆಲ್ಲ ನಡೀತು ಅಂದ್ರೆ ವಿಚಾರ ಚರ್ಚೆಗಳೇನಾಗ್ತು, ಮತ್ತೆ ಅದರಿಂದ ಆಗ್ತಕ್ಕಂತ ಅನಾಹುತ ಆಗ್ಬೋದು ಅಥವಾ ಅದರಿಂದ ಆಗ್ತಕ್ಕಂತ ಅಪಾಯ ಏನಿದೆ ಅದೆಲ್ಲದ್ರಿಗೂ ಕೂಡ ಕೋರ್ಟ್ಗೆ ಮನವರಿಕೆ ಮಾಡ್ಕೊಡ್ತಕ್ಕಂಥದ್ದು, ಜೊತೆಗೆ ಈ ಕಾನೂನು ತಜ್ಞರು ಜೊತೆಗೆ ಸೈಂಟಿಸ್ಟ್ಗಳ ಒಂದು ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸಿ ನಂತರದಲ್ಲಿ ಒಂದು ಅಂತಿಮ ತೀರ್ಮಾನಕ್ಕೆ ಬರುವಂತ ನಿರ್ಣಯವನ್ನು ಕೂಡ ಕೈಗೊಳ್ಳಲಾಗಿರ್ತಕ್ಕಂಥದ್ದು. ಹೀಗಾಗಿ ತಾತ್ಕಾಲಿಕವಾಗಿ ಅಂದ್ರೆ ಜುಲೈ 15ರವರೆಗೂ ಕೂಡ.
ಓಕೆ, thank you Shashikumar ಡೀಟೇಲ್ಸ್ಗೆ.